The Kolar times Kannada ನ್ಯೂಸ್ಗೆ ಸ್ವಾಗತ. ರಾಹುಲ್ ಗಾಂಧಿ ಆರೋಪ ಸತ್ಯವಾಗಿದೆ ಡಿಸಿಎಂ ಡಿಕೆ ಶಿವಕುಮಾರ್. ಬಿಜೆಪಿ ಚುನಾವಣೆಯಲ್ಲಿ ಅಕ್ರಮವೆಸಗಿದೆ ಎಂದು ರಾಹುಲ್ ಗಾಂಧಿ ಮಾಡಿರುವ ಆರೋಪದ ಬಗ್ಗೆ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕುವ ಪರಿಶಿಷ್ಟರು, ಅಲ್ಪಸಂಖ್ಯಾತರು, ಸಾಮಾನ್ಯ ವರ್ಗದವರ ಹೆಸರನ್ನು ಮತದಾರರ ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಆರೋಪಿಸಿದರು. ಗಡಿ ಭಾಗದಲ್ಲಿರುವ ಬೇರೆ ರಾಜ್ಯದವರ ಹೆಸರನ್ನು ಸೇರಿಸಲಾಗಿತ್ತು. ಇದೆಲ್ಲವೂ ಪೂರ್ವ ನಿಯೋಜಿತವಾಗಿ ಮಾಡಲಾಗಿತ್ತು. ರಾಹುಲ್ ಗಾಂಧಿ ಮಾಡಿರುವ ಆರೋಪಗಳೆಲ್ಲವೂ ನಿಜ ಎಂದಿದ್ದಾರೆ.
ಈಚೆ ಬರ್ತದಲ್ಲ, ಯಾವ್ದಾದ್ರು ಒಂದು ಫೋನ್ ಅಡ್ರೆಸ್ ಅಲ್ಲಿ ಅವರು ಮಾಡಿರ್ಬೇಕಲ್ಲ, ಇಲ್ಲ ಫೇಕ್ ನಂಬರ, ಹೊಸ ನಂಬರ, ಇನ್ನೊಬ್ಬ ಮಾಡಿದಾರ, ಅದೆಲ್ಲ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಆಗಲಿ.
ಬಟ್ ನೀವು ಬ್ಯಾಲೆಟ್ ಸರ್, ನೀವು ಬ್ಯಾಲೆಟ್ ಪೇಪರ್ ವಿಚಾರವಾಗಿ ಡಿಸಿಷನ್ ತರ್ತೀವಿ ಅಂತ ಹೇಳಿದ್ರಿ. ಈಗ ಸ್ಥಳೀಯ ಸಂಸ್ಥೆಗಳಲ್ಲಿ ಬ್ಯಾಲೆಟ್ ಪೇಪರ್ ತರ್ತೀವಿ ಅಂತ ಕ್ಯಾಬಿನೆಟ್ ಅಲ್ಲಿ ಎರಡು ಕ್ಯಾಬಿನೆಟ್ ಆದ್ರೂ ಚರ್ಚೆ ಆಗಿಲ್ವಲ್ಲ?
ಚರ್ಚೆ ಇದ್ದಿರ್ಬೇಕು, ಕಾನೂನಲ್ಲಿ ಅವಕಾಶ ಇರಬೇಕು. ಕಾನೂನಲ್ಲೇ ನೀವು ನನ್ನ ಇದನ್ನ ನೋಡಿ, ನೀವು ಎಲೆಕ್ಷನ್ ಕಮಿಷನ್ ರೂಲ್ಸ್ ಏನಿದೆ ನೋಡಿ, ಎಲೆಕ್ಷನ್ ಕಮಿಷನ್ ರೂಲ್ಸ್ ಅಲ್ಲೇ ಸಂಪೂರ್ಣವಾಗಿ ಅವ್ರಿಗೆ ಬ್ಯಾಲೆಟ್ಗೆ ಅವಕಾಶ ಮಾಡಿಕೊಟ್ಟಿದೀವಿ, ಮೊದಲೇ ಮಾಡಿಕೊಟ್ಟಿದ್ದೀವಿ.
ಅಲ್ಲ, ಸರ್ಕಾರ ಶಿಫಾರಸು ಮಾಡ್ತೀವಿ ಅಂತ ಹೇಳಿದ್ರಿ ಸರ್.
ಅವಶ್ಯಕತೆ ಇಲ್ಲ ಅದು. ಆಲ್ರೆಡಿ ಅವ್ರಿಗೆ ಪವರ್ಸ್ ಇದೆ.
Will do separate.
But ಅವರು ಕಾನೂನ ಸರ್, ಕಾನೂನಾಗಿ ಬಂದ್ರೆ ಮಾತ್ರ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನಿಮ್ಮ ಎಲೆಕ್ಷನ್ ಕಮಿಷನರ್ ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ನಿನ್ನ ಮಾತೆಲ್ಲ ನಾನು ಕೇಳಕ್ ತಯಾರಿಲ್ಲ. ನಮ್ಗೇನಾದ್ರು ಅಫಿಷಿಯಲ್ ಆಗಿ ಅವ್ರು ರೈಟಿಂಗ್ ಅಲ್ಲಿ ಕೊಟ್ರೆ ಅದು ಕೇಳ್ತೀವಿ. ನಮ್ಮಲ್ಲಿರುವಂತ ಆಕ್ಟ್ ಪ್ರಕಾರ ನಾವು ಕೊಡ್ತೀವಿ. ಅದು ಡಿಲಿಮಿಟೇಷನ್ ಆದ್ಮೇಲೆ ಡಿಪಾರ್ಟ್ಮೆಂಟ್ ಹೋಗಿ ಅವ್ರಿಗೆ ಅಪ್ರೋಚ್ ಮಾಡ್ತಾರೆ. ಸರ್ಕಾರ will not meddle with that. They have authorise, they will do it.
Ballot paper ಇದ್ರಲ್ಲೇ ಎಲೆಕ್ಷನ್ ಮಾಡ್ತೀರಾ ಸರ್, ಬಿಬಿಎಂಪಿ ಸ್ಥಳೀಯ ಸಂಸ್ಥೆ?
ಎಲೆಕ್ಷನ್ ಕಮಿಷನ್ಗೆ ಏನು ಅವಕಾಶ ಇದೆ ಅದು ಮಾಡ್ತಾರೆ.
ಮಾಜಿ ಮುಖ್ಯಮಂತ್ರಿಗಳು ಸರ್ ಒಂದು ಟ್ವೀಟ್ ಮಾಡಿದ್ದಾರೆ ಮಿಸ್ಟರ್ ಕುಮಾರಸ್ವಾಮಿ ಅವರು. ಅವ್ರು ಹೇಳ್ತಾರೆ, ಇದು ರಾಜ್ಯದಲ್ಲಿರುವಂತಹ ಸ್ಟಾರ್ಟ್ಅಪ್ ಮತ್ತೆ IT ಕಂಪನಿಗಳನ್ನ ಗುಂಡಿ ಕಂಪನಿಗಳಾಗಿ ಮಾಡಿ ಅವುಗಳನ್ನ ಇಲ್ಲಿಂದ ಓಡಿಸುವಂತ ಪ್ರಯತ್ನವನ್ನ ಡಿಸಿಎಂ ಅವ್ರು ಮಾಡ್ತಿದ್ದಾರೆ.
ಆಯ್ತು, ನೀನು MP, central minister ಇದೆಯಪ್ಪ, ನೀನ್ ಕಾಂಟ್ರಿಬ್ಯೂಷನ್ ಬೆಂಗಳೂರು ನಗರಕ್ಕೆ ಏನು ಅನ್ನೋದು ಫಸ್ಟ್ ದಯವಿಟ್ಟು ತಿಳಿಸಿ. ಎಷ್ಟು ಹಣನ ಪ್ರೈಮ್ ಮಿನಿಸ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು.